ನಮಸ್ಕಾರ. ಬೆಳಗಿನ ಜಾವ ಎಸ್ಪೆಷಲಿ ಈ ಸಮಯದಲ್ಲಿ, ಈ ಟೈಮ್ನಲ್ಲಿ ಯಾರು ಎದ್ದೇಳ್ತಾರೋ, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಈ ಸಮಯದಲ್ಲಿ ಯಾರು ಎದ್ದೇಳ್ತಾರೋ ಖಂಡಿತವಾಗ್ಲೂ ಅವರಿಗೆ ಹಣಪ್ರಾಪ್ತಿ ಆಗೇ ಆಗುತ್ತೆ, ಲಕ್ಷ್ಮೀ ಪ್ರಾಪ್ತಿ ಆಗೇ ಆಗುತ್ತೆ. ಯಾವ ಸಮಯದಲ್ಲಿ ಬೆಳಗಿನ ಜಾವ ಎದ್ದರೆ ಆಗುತ್ತೆ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಬೆಳಗಿನ ಜಾವ 3 ಗಂಟೆಯಿಂದ 4 ಗಂಟೆ ಒಳಗಡೆ ಯಾರು ಎದ್ದೇಳ್ತಾರೋ ಪ್ರತಿದಿನ ಖಂಡಿತವಾಗ್ಲೂ 100% ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗೇ ಆಗ್ತಾರೆ. ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾರು 4 ಗಂಟೆಯಿಂದ 5 ಗಂಟೆ ಒಳಗಡೆ ಯಾರು ಎದ್ದೇಳ್ತಾರೋ 80% ಹಣ ಖಂಡಿತವಾಗ್ಲೂ ಇನ್ಕಮಿಂಗ್ ರಿಸೋರ್ಸಸ್ ಬಂದೇ ಬರ್ತಾ ಇರುತ್ತೆ. ಎದ್ದ ತಕ್ಷಣ ಏನು ಮಾಡಬೇಕಪ್ಪ ಅಂತಂದರೆ, ಯೂನಿವರ್ಸಿಗೆ ಒಂದು thanks ಹೇಳಿಬಿಟ್ಟು, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಓಂ ನಮೋ ಧನ ಅಂದರೆ ದುಡ್ಡು, ದಾಹೇ ಸ್ವಾಹ ಅಂತ ಅನ್ಲಿಮಿಟೆಡ್ ಪಠಣೆ ಮಾಡಿ. ಎದ್ದಳಿ, ಕೈಕಾಲು ಮುಖ ತೊಳ್ಕೊಳ್ಳಿ, ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ನಿಂತ್ಕೊಳ್ಳಿ ಅಥವಾ ಕೂತ್ಕೊಳ್ಳಿ. ಕೂತ್ಕೊಂಡು ಯೂನಿವರ್ಸಿಗೆ ಒಂದು thanks ಹೇಳಿಬಿಟ್ಟು ಮೊದಲು ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ, ಅನ್ಲಿಮಿಟೆಡ್ ಪಠಣೆ ಮಾಡಿ. ಪ್ರತಿದಿನ 3ರಿಂದ 4 ಗಂಟೆ ಒಳಗಡೆ ಯಾರು ಎದ್ದೇಳ್ತೀರೋ, 4ರಿಂದ 5 ಗಂಟೆ ಒಳಗಡೆ ಯಾರು ಎದ್ದೇಳ್ತೀರೋ ಮಾಡ್ತಾ ಹೋಗಿ ಪ್ರತಿದಿನ. ಎಕ್ಸಲೆಂಟಾಗೆ ನಿಮ್ಮ ಲೈಫ್ ನಡೆದೇ ನಡೆಯುತ್ತೆ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಅದೆಲ್ಲ ನಮ್ಮ ಧರ್ಮಗಳು, ಅದೆಲ್ಲ ನಮ್ಮ ಕರ್ತವ್ಯಗಳು, ನಾವು ಮಾಡಲೇಬೇಕು. ಇಂಥ ಟೈಮಲ್ಲಿ ಕಾಸ್ಮಿಕ್ ಎನರ್ಜಿ ತುಂಬ ಹೈ ಇರುತ್ತೆ, ತುಂಬ ಹೈ ಇರುತ್ತೆ. ಇಂಥ ಸಂದರ್ಭದಲ್ಲಿ ಇಂಥ ಪವರ್ಫುಲ್ ಮಂತ್ರನ ಪಠಿಸಿ ನೋಡಿ. ಆಮೇಲೆ ಎದ್ದು ನಿಮ್ಮ ನಿಮ್ಮ ಡ್ಯೂಟಿಗಳೇನಿದೆ, ನೀವು ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗಿ, ಉದ್ಯೋಗಕ್ಕೆ ಹೋಗೋರು ಉದ್ಯೋಗಕ್ಕೆ ಹೋಗಿ, ವ್ಯಾಪಾರ ಮಾಡೋರು ಬಿಸ್ನೆಸ್ ಮಾಡೋರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ದೇನಿದೆ ಡ್ಯೂಟಿ ಮಾಡ್ತಾ ಬನ್ನಿ. ಈ ಪ್ರಕ್ರಿಯೆ ಬೆಳಗಿನ ಜಾವ ಈ ರೀತಿ ಪ್ರಕ್ರಿಯೆಗಳು ಇಟ್ಕೊಂಡಲ್ಲಿ ಲಕ್ಷ್ಮಿ ಜೀವನ ಪೂರ್ತಿ ಸದಾ ದುಡ್ಡು ಬರ್ತಾನೇ ಇರುತ್ತೆ ಖಂಡಿತವಾಗ್ಲೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.